COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಾಂತಾರ ಸಿನಿಮಾ ಕೊಚ್ಚಿಯಲ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಅಚ್ಚರಿ ಏನು ಗೊತ್ತಾ? ಕೊಚ್ಚಿಯಲ್ಲಿ ನಮ್ಮ ಕನ್ನಡದಲ್ಲೂ ಕೂಡ ರಿಲೀಸ್ ಆಗಿದೆ. ಇದಕ್ಕಿಂತಲೂ ಅಚ್ಚರಿ ವಿಚಾರ ಮತ್ತೊಂದಿದೆ. ಅದೇನಪ್ಪ ಅಂತ ಹೇಳಿದರೆ, ಒಟ್ಟು 5 ಭಾಷೆಗಳಲ್ಲಿ ಕೊಚ್ಚಿಯ ಮಣ್ಣಿನಲ್ಲಿ ಕಾಂತಾರ ಸಿನಿಮಾ ರಿಲೀಸ್ ಆಗಿದೆ. ವಿಶೇಷ ಇದಲ್ಲ, ಕನ್ನಡ, ತಮಿಳು, ಮಲಯಾಳಂ, ಹಿಂದಿ ಹಾಗೆ ತೆಲುಗು ಭಾಷೆಯಲ್ಲಿ ರಿಲೀಸ್ ಆದರೂ ಕೂಡ ಕನ್ನಡಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗಿದೆ. ಕನ್ನಡದಲ್ಲಿ ಈ ಸಿನಿಮಾಗೆ 2 ವರ್ಷನ್, ಒಂದು ನಾರ್ಮಲ್ 2D, ಮತ್ತೊಂದು IMAX 2D. ಜೊತೆಗೆ ಹಿಂದಿಯಲ್ಲೂ ಕೂಡ, ಹಿಂದಿಯಲ್ಲಿ 2D ಹಾಗೆ 4DX. ಇನ್ನು ತಮಿಳು, ಮಲಯಾಳಂ ಹಾಗೆ ತೆಲುಗಿನಲ್ಲಿ ನಾರ್ಮಲ್ 2Dಯಲ್ಲಿ ರಿಲೀಸ್ ಆಗಿದೆ. ಇಲ್ಲೆಲ್ಲೂ ಕೂಡ ಈ 3 ಭಾಷೆ, ತಮಿಳು, ಮಲಯಾಳ ಹಾಗೆ ತೆಲುಗು, ಇಲ್ಲಿ 2D ಬಿಟ್ಟರೆ ಬೇರೆ ಯಾವ ವರ್ಷನ್ನಲ್ಲಿ ಇಲ್ಲ. ಕನ್ನಡಕ್ಕೆ 2D ಹಾಗೆ IMAX 2D. ಇನ್ನು ಯಾವ ರೀತಿಯ ಪ್ರತಿಕ್ರಿಯೆ ಇದೆ, ಯಾವ ರೀತಿಯ ಪ್ರದರ್ಶನ ಇದೆ ಅಂತ ಕೇಳಿದರೆ, ಕನ್ನಡಕ್ಕೆ ಒಟ್ಟು 4 ಚಿತ್ರಮಂದಿರ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಸಿನಿಪೊಲಿಸ್ VIP centre square ಮಾಲ್ನಲ್ಲಿ ರಾತ್ರಿ 8 ಗಂಟೆ ಪ್ರದರ್ಶನ. ನೋಡಿ, ಇವತ್ತಿನ ಪ್ರದರ್ಶನ ಇದು ಯಾವ ರೀತಿ ಫುಲ್ ಆಗಿದೆ ಅಂತ. ಸೋಮವಾರ, ಇವತ್ತು ಸೋಮವಾರ ಆದರೂ ಕೂಡ 550 ರೂಪಾಯಿ ಟಿಕೆಟ್ ಇದೆ. ಹಿಂಭಾಗದಲ್ಲೆಲ್ಲ ಭರ್ತಿಯಾಗಿದೆ. ಇನ್ನು ಲೂಲು, PVR Lulu, ಇಲ್ಲೂ ಕೂಡ ಅಷ್ಟೆ. ನೋಡಿ ಯಾವ ರೀತಿಯ ಟಿಕೆಟ್ ಬುಕ್ಕಿಂಗ್ ಆಗಿದೆ ಅಂತ. ಇದು ಕೊಚ್ಚಿಯಲ್ಲಿ ಕನ್ನಡ ವರ್ಷನ್ನ ಕಾಂತಾರ ಸಿನಿಮಾ. ಇನ್ನು ಸಿನಿಪೊಲಿಸ್ ಮತ್ತೊಂದು ಚಿತ್ರಮಂದಿರ ನೋಡಿ, ಇಲ್ಲೂ ಕೂಡ ಅಷ್ಟೇ, ಹಿಂಭಾಗದಲ್ಲಿ ಮಧ್ಯದ ಭಾಗದಲ್ಲೆಲ್ಲ ಭರ್ತಿಯಾಗಿದೆ ಸೋಮವಾರ ಆದರೂ ಕೂಡ. ಇನ್ನು ಶೆಣೈ ಅನ್ನೋ ಚಿತ್ರಮಂದಿರ ನೋಡಿ, ಇಲ್ಲಿ ಭರ್ಜರಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಈ ಶೆಣೈ ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ವಿ. ಸೂಪ್ರಮ್ ಸೋ ಬಂದಾಗ, ಜೊತೆಗೆ ಕಾಂತಾರ 2022ರಲ್ಲಿ ಕಾಂತಾರ ಬಂತಲ್ಲ, ಆ ಸಂದರ್ಭದಲ್ಲಿ KGF ಇವೆಲ್ಲ ಈ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿತ್ತು. ವಿಕ್ರಮ್ ರೋಣ ಕೂಡ ಇದೇ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿತ್ತು ಅಂತ ಅನಿಸುತ್ತೆ. ಇರಲಿ. ಇನ್ನು ಇದೇ IMAX 2D, IMAX 2Dಗೆ ನೋಡಿ ಇವತ್ತು ಪ್ರದರ್ಶನ ಇಲ್ಲ, ಕೇವಲ ಒಂದೇ ಒಂದು ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ಇದು ದೊಡ್ಡ ವಿಚಾರ. ಯಾಕಂತೇಳಿದರೆ ಅಲ್ಲಿ ಕನ್ನಡವೇ ತೆರೆ ಕಾಣೋದು ಕಷ್ಟ ಕನ್ನಡ ವರ್ಷನ್ನಲ್ಲಿ. ಅಂಥದ್ರಲ್ಲಿ ಕನ್ನಡಕ್ಕೆ 2 ಅವತರಣಿಕೆ, ಒಂದು ನಾರ್ಮಲ್ 2D ಹಾಗೆ IMAX 2D. ಇದು ನಾಳೆ ಪ್ರದರ್ಶನ. ನೋಡಿ, ನಾಳೆ ಪ್ರದರ್ಶನಕ್ಕೂ ಕೂಡ ಇವತ್ತೇ ಬುಕ್ ಆಗಿದೆ. ಇದೇ ಹೇಳುತ್ತೆ, ಒಂದು ಅತ್ಯುತ್ತಮ ಸಿನಿಮಾ ಬಂದಾಗ ಪ್ರೇಕ್ಷಕರು ಭಾಷೆ, ಗಡಿ ಇವೆಲ್ಲವನ್ನ ಬಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡೋದಲ್ಲದೆ ಪ್ರೋತ್ಸಾಹ ಕೊಡ್ತಾರೆ ಅಂತ. ಹಾಗಂದ ಮಾತ್ರಕ್ಕೆ ಕನ್ನಡಕ್ಕೆ ಕೇವಲ 4 ಚಿತ್ರಮಂದಿರನಂತ ಕೇಳಿದರೆ ಹೌದು, 4 ಚಿತ್ರಮಂದಿರ, ಪ್ರದರ್ಶನಗಳ ಸಂಖ್ಯೆ ಜಾಸ್ತಿ ಇದೆ. ಅದಕ್ಕೆ ನಾಳೆ ನೋಡೋಣ. ನೋಡಿ, ನಾಳಿನ ಪ್ರದರ್ಶನ.
ಈ ಸಿನಿಪೊಲಿಸ್ ಏನಿದೆ VIP centre square mall, ಇಲ್ಲಿ ದಿನ 3 ಆಟ. ಬೆಳಗ್ಗೆ 9:30ಕ್ಕೆ ಮೊದಲ ಪ್ರದರ್ಶನ ಆಗುತ್ತೆ. ಅದಾದ ಬಳಿಕ 4:30, ರಾತ್ರಿ 8 ಗಂಟೆಗೆ ಪ್ರದರ್ಶನ. ಇದನ್ನು ಹೊರತುಪಡಿಸಿದರೆ ಮತ್ತೆಲ್ಲ ಚಿತ್ರಮಂದಿರಗಳಲ್ಲೂ ಕೂಡ ಒಂದೊಂದು ಪ್ರದರ್ಶನ, ಒಟ್ಟು 4 ಚಿತ್ರಮಂದಿರ, 6 ಪ್ರದರ್ಶನ. ಇನ್ನು ಹಿಂದಿಯ ಬಗ್ಗೆ ಹೇಳೋದಾದರೆ, ಹಿಂದಿಯ ಬಗ್ಗೆ ನೋಡಿ, ಹಿಂದಿಯಲ್ಲೂ ಕೂಡ ಅಷ್ಟೇ 4 ಚಿತ್ರಮಂದಿರ ಹಿಂದಿ ವರ್ಷನಿಗೆ ಸಿಕ್ಕಿರೋದು. ಇದು ನಾಳೆ ಪ್ರದರ್ಶನದ್ದು ತೋರಿಸ್ತಾ ಇರೋದು, ಯಾಕಂದರೆ ಇವತ್ತು ಆಲ್ಮೋಸ್ಟ್ ಆಗಿದೆ ಅಲ್ಲ. ಮತ್ತೊಂದು 4DX ನೋಡಿ, 4DX ಕೂಡ ಕೊಟ್ಟಿದ್ದಾರೆ ನೋಡಿ. 7:25 ಒಂದು ಪ್ರದರ್ಶನ. ಹಿಂದಿಗೂ ಕೂಡ ಭರ್ಜರಿಯಾದಂಥ ಪ್ರತಿಕ್ರಿಯೆ ಕೊಚ್ಚಿಯಲ್ಲಿ ವ್ಯಕ್ತವಾಗಿದೆ. ಇನ್ನು ನಾವು ನೇರವಾಗಿ ಮಲಯಾಳಕ್ಕೆ ಹೋಗೋಣ, ಅಲ್ಲಿಯ ಮಣ್ಣಿನ ಭಾಷೆ ನೋಡಿ. 7 ಗಂಟೆ ಪ್ರದರ್ಶನ, 7:25 ಪ್ರದರ್ಶನ ನೋಡಿ. PXL ticket ಇಲ್ಲವೇ ಇಲ್ಲ, ಕೇವಲ ಮುಂಭಾಗದ ಒಂದು ರೋ ಏನಿದೆ, 1.5 ರೋ ಅಂತ ಹೇಳ್ಬೋದು, A ಮತ್ತು B ನೋಡಿ. ಅದು ಕೂಡ ಬಿಯಲ್ಲಿ ಏನಿಲ್ಲ, ಅದು ಕಾರ್ನರ್ ಸೀಟು, ಈ ಕಡೆ ಕಾರ್ನರ್ ಸೀಟು ಇಷ್ಟೇ ಇರೋದು. 7:30 ಪ್ರದರ್ಶನ ನೋಡಿ, ಎಲ್ಲ ಭರ್ತಿಯಾಗಿದೆ, ಎಲ್ಲ ಮುಂಭಾಗದಲ್ಲಿ ಅಷ್ಟೇ ನೋಡಿ. 10:40 ಪ್ರದರ್ಶನ ಕೂಡ ಅಷ್ಟೇ ಭರ್ಜರಿಯಾದಂಥ ರೆಸ್ಪಾನ್ಸಿಗೆ ಕೊಚ್ಚಿ ಸಾಕ್ಷಿಯಾಗಿದೆ. ಶೆಣೈ ಚಿತ್ರಮಂದಿರದಲ್ಲಿ 6:30 ಪ್ರದರ್ಶನ ನೋಡಿ, 7:20 ಪ್ರದರ್ಶನ, 7:45 ಪ್ರದರ್ಶನ ಎಲ್ಲ ಭರ್ತಿಯಾಗಿದೆ. ಅಭೂತಪೂರ್ವವಾದಂತಹ ಪ್ರತಿಕ್ರಿಯೆ ಕೊಚ್ಚಿಯಲ್ಲಿ ಕಾಂತಾರ ಸಿನಿಮಾಗೆ ಸಿಕ್ಕಿದೆ. ಮಲಯಾಳಂನ ಕತೆ ಇದಾದರೆ ಇನ್ನು ತಮಿಳು ಯಾವ ರೀತಿಯಾಗಿದೆ ನೋಡಿ. 3 ಚಿತ್ರಮಂದಿರ ನಾಳೆ ನೋಡೋಣ, ಯಾಕಂತೇಳಿದರೆ ಇವತ್ತು ಆಲ್ಮೋಸ್ಟ್ ಪ್ರದರ್ಶನಗಳೆಲ್ಲ ಆಗಿದೆ ನೋಡಿ. PVR Lulu, Cinepolis ಮತ್ತೊಂದು PVR, ಹಾಗೆ ಮಗದೊಂದು PVR ಚಿತ್ರಮಂದಿರ, ಇಷ್ಟು ಚಿತ್ರಮಂದಿರ. ಇನ್ನು ತೆಲುಗಿಗೆ ನೋಡೋಣ. ತೆಲುಗಿಗೆ ಕೇವಲ ಒಂದೇ ಒಂದು ಚಿತ್ರಮಂದಿರ, ಒಂದೇ ಒಂದು ಪ್ರದರ್ಶನ, ರಾತ್ರಿ 10:25 ಪ್ರದರ್ಶನ. ತೆಲುಗು ಕೂಡ ಹಿಂಭಾಗದಲ್ಲಿ ಟಿಕೆಟ್ ಬುಕ್ ಆಗಿದೆ. ಒಟ್ಟು 5 ಭಾಷೆಗಳಲ್ಲಿ ಕೊಚ್ಚಿಯಲ್ಲಿ ಕಾಂತಾರ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ. ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ. ಅದೇನೇ ಇರಲಿ, ಕೊಚ್ಚಿಯಲ್ಲಿ ಯಾವುದೇ ಭಾಷೆ, ಆ ಭಾಷೆ ಈ ಭಾಷೆ ಅಂತ ಎಲ್ಲವನ್ನ ಬಿಟ್ಟು ಗಡಿಯ ಎಲ್ಲ ಮೀರಿ ನಮ್ಮ ಕನ್ನಡ ಸಿನಿಮಾವನ್ನು ಭರ್ಜರಿಯಾಗಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಕೊಚ್ಚಿಯ ಮಂದಿ. ಅದೇನೇ ಇರಲಿ, ನಮ್ಮ ಕನ್ನಡದ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡು ದಾಖಲೆ ಮೇಲೆ ದಾಖಲೆ ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.